ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಏನು ವಿಶೇಷ ಎಲ್ರಿಗೂ ಗೊತ್ತೇ ಅದ, ಉತ್ಪತ್ತಿ ಏಕಾದಶಿ ಅತಿರಿಕ್ತ ಅಂದ್ರೆ ನಾಳೆ ಕೂಡ ಏಕಾದಶಿ ಅದ ರೀ. ಎರಡೆರಡು ಏಕಾದಶಿ ಬಂದಾಗ ನಿಮ್ಮ ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ಏಕಾದಶಿಯನ್ನು ಆಚರಣೆ ಮಾಡ್ರಿ ಅಂತ ಹೇಳ್ತಾ ಇವತ್ತ ಉತ್ಪತ್ತಿ ಏಕಾದಶಿ. ಏಕಾದಶಿ ಅಂದ ತಕ್ಷಣನೇ ಇವತ್ತೇನು ವಿಡಿಯೋ ಅಂತ ಹೇಳಿ ಕೇಳೋ ಹಂಗ ಇಲ್ಲ ನೋಡ್ರಿ. ಯಾಕಂದ್ರೆ ನಮ್ಮ ಪರ್ಸ್ನಲ್ ಅಂತ ಇವತ್ತೇ ಏನೂ ಇರಂಗಿಲ್ಲ. ನಮ್ಮ ಅಡುಗೆ ಏನಾಯಿತು ಇದ್ರ ಬಗ್ಗೆ ಏನೂ ಮಾತುಕತೆ ಇರೋದಿಲ್ಲ. ಇವತ್ತ ಏನೇ ಇದ್ರೂ ಪುಣ್ಯವನ್ನು ಗಳಿಸಿಕೊಡ್ಲಿಕ್ಕೆ ಗಳಿಸ್ಕೊಳ್ಳಿಕ್ಕೆ ಈ ಕಲಿಯುಗದೊಳಗೆ ಒಂದು ಪುಣ್ಯ ಅಂಥೇಳಿ ನಾವು ಮಾಡಬೇಕು. ನಾವು ಒಂಚೂರು ಎಲ್ಲೋ ಒಂದು ಸಾರ್ಥಕತೆ, ಮಾನವ ಜೀವನವನ್ನು ಸಾರ್ಥಕತೆ ಮಾಡ್ಕೋಬೇಕು ಅಂತಂದ್ರೆ ಹದಿನೈದು ದಿವಸಕ್ಕೊಂದು ಏಕಾದಶಿ ದೇವರು ಕೊಟ್ಟ ವರ ನೋಡ್ರಿ ಇದು. ಇದು ಸ್ವಾರ್ಥ ಪರಮಾರ್ಥ ಅಂತ ಎಲ್ಲರೂ ಹೇಳ್ತೀವಿ. ಅಂದ್ರೆ ಏಕಾದಶಿ ಮಾಡಿ ದೇವರ ನಾಮಸ್ಮರಣೆ ಮಾಡೋದ್ರಿಂದ ನಾವು ನಮ್ಮ ಬೇಡಿದ ಇಚ್ಛೆಗಳನ್ನು, ಬೇಡಿದ ಇಷ್ಟಾರ್ಥಗಳನ್ನು ಪೂರ್ಣಗೊಳಿಸಿಕೊಳ್ಳುವುದು ಅಲ್ಲದೆ ನಾವು ನಮ್ಮ ಆರೋಗ್ಯವನ್ನು ಸುಧಾರಿಸಿಕೊಳ್ಳಿಕ್ಕೆ ಎಂಥೆಂಥ ಕೆಟ್ಟ ಕೆಟ್ಟ ರೋಗಗಳು, ಕೆಟ್ಟ ಕೆಟ್ಟ ಆಲೋಚನೆಗಳು ಇವೆಲ್ಲ ಬರ್ತಿರ್ತಾವ. ಈಗಂತೂ ಸಾಮಾನ್ಯವಾಗಿ ನಾವೊಂದು ಮೊಬೈಲ್ ತೆಗೆದ್ರೆ ಸಾಕು ಕೆಟ್ಟದ್ದನ್ನೇ ನೋಡ್ತೀವಿ, ಒಂದು ಟಿ ವಿ ಚಾಲು ಸ್ಟಾರ್ಟ್ ಮಾಡಿದ್ರೆ ಸಾಕು ಕೆಟ್ಟದ್ದನ್ನು, ಹೊರಗಡೆ ಹೋದ್ರೆ ಸಾಕು ಕೆಟ್ಟದ್ದು. ಹಾಗಾಗಿ ಒಳ್ಳೆಯದು ಯಾವುದು ಅನ್ನುವ ಕನ್ಫ್ಯೂಷನ್ ಇನ್ನೊಂದು ಐದು ವರ್ಷ ಸಾಕು ನಮ್ಗೆ. ಯಾವ ಒಳ್ಳೆಯದನ್ನು ಮರೆತು ಬಿಟ್ಟು ಕೆಟ್ಟದ್ದೇ ಒಳ್ಳೆಯದು ಅಂತ ಕೇಳ್ತೀವೇನೋ ಅಂತ ಅನಿಸ್ತದ. ಹಂಗಾಗೋದು ಬ್ಯಾಡ್ರಿ. ಅದಕ್ಕೆ ಈಗೇ ಎಚ್ಚೆತ್ತುಕೊಂಡು ಒಂದು ಒಳ್ಳೆಯ ಆಲೋಚನೆ, ನಾವು ದೇವ್ರದ್ದು ಇವೆಲ್ಲ ಮಾಡ್ಲಿಕ್ಕತ್ವಿ ಅಂದ್ರೆ ಯಾವಾಗಲೂ ನಮ್ಮ ಆಲೋಚನೆಗಳು ಒಳ್ಳೇದೇ ಬರ್ತಾವ್ರಿ. ನಾವು ಆಮೇಲೆ ನಾವು ಏನೇ ವಿಚಾರ ಮಾಡ್ತೀವಿ ಅದು ನಮ್ದು ಎದುರಿಗಿಂದು ಅದೇ ಇರ್ತದೆ. ಅಂದ್ರೆ ಒಂದು ಕನ್ನಡಿ ಮುಂದೆ ನಾವು ನಿಂತಾಗ ನಾವು ಈ ಹೆಂಗೆ ತಯಾರಾಗಿರ್ತೀವೋ ಅದನ್ನು ನಾವು ನೋಡ್ತೀವಲ್ಲ, ಹಾಗೇನೆ ಇದನ್ನು ಕೂಡ ನೋಡ್ರಿ, ದೇವ್ರದ್ದು ಅನ್ನೋದು ಹಂಗೆ ಅದ ನೋಡ್ರಿ. ನಮ್ಮ ಯೋಚನೆಗಳು ಪಾಸಿಟಿವ್ ಆಗಿದ್ರೆ ನಮ್ಮ ಎದುರಿಗಿನವರು ನಮಗೆ ನಮ್ಮ ಸಲುವಾಗಿ ಆದರೂ ಪಾಸಿಟಿವ್ ಆಗಿ ಇರ್ತಾರೆ. ಇರಲಿ ಬಿಡಲಿ, ನಾವು ಪಾಸಿಟಿವ್ ಆಗಿ ಇರೋಣ ಅಂತ ಹೇಳ್ತಾ ಇವತ್ತಿನ ಏಕಾದಶಿ ರಂಗೋಲಿ ಎಷ್ಟು ಹಾಕ್ತೀರಿ ಹಾಕ್ರಿ, ಎಷ್ಟು ಹಾಕಬೇಕು ಅಂತ ಸಾಕಷ್ಟು ಸರಿ ಕೇಳಿರಿ. ಮಿನಿಮಮ್ ಹತ್ತು ಹತ್ತಾದರೂ ಹಾಕ್ರಿ. ಶಂಖ, ಚಕ್ರ, ಪದ್ಮ, ಇವನ್ನ ನೀವು ಹತ್ತು ಹತ್ತು. ಆಮೇಲೆ ಏಕಾದಶಿ ನಮ್ಮ ಸೇವೆ ರಂಗೋಲಿ ಮೂಲಕ, ರಂಗೋಲಿದು ಅದರದ್ದು ಬಗ್ಗೆ ಹೇಳಬೇಕು ಅಂತಂದ್ರೆ ನೀವು ಹಾಕ್ತಾ ಹೋದಂಗೆಲ್ಲ ನಿಮಗೆ ಗೊತ್ತಾಗ್ತದ್ರಿ ಅದು. ನಾವು ಬರೀ ಥರ್ಡ್ ಪರ್ಸನ್ ಆಗಿ ನೋಡಿದರೆ ಏನು ಇದು, ಇದೇ ಬದಲಾಗಿ ನಾವು ಡ್ರಾಯಿಂಗ್ ಮಾಡಿದರೆ ಹೆಂಗೆ, ಅದನ್ನೇ ನಾವು ಹಾಳಿ ಒಳಗೆ ಕಲರ್ ಪೆನ್ಸಿಲ್ ಆಯಿತು, ಒಂದು ಕಲರ್ ಇದನ್ನು ತಗೊಂಡು ಎಷ್ಟು ಚಂದ ಚಂದ ತೆಗೆದ್ರೆ ಅದನ್ನು ಒಂದು ಟೈಪ್ ಹೆಲ್ಪ್ ಅದ ರೀ. ಯಾಕಂದ್ರೆ ಕಾನ್ಸಂಟ್ರೇಷನ್ ಹೆಚ್ಚಾಗ್ತದ. ಅದನ್ನು ಬಿಟ್ಟು ಇದು ನಮಗೆ ದೇವರ ಸೇವೆ, ರಂಗೋಲಿಯಿಂದ ಮಾಡಿದ ಸೇವೆ, ಅದು ನಿಮಗೆ ಒಂದು ಎರಡು ಮೂರು ಸರಿ ಎರಡು ಮೂರು ತಿಂಗಳು ಮಾಡಿ ನೋಡ್ರಿ, ನಿಮಗೆ ಗೊತ್ತಾಗ್ತದ. ಅದಕ್ಕೆ ಏಕಾದಶಿ ಮಾಡಿದ್ ನೋಡ್ರಿ. ಏಕಾದಶಿ ದಿವಸ ನಮಗೆ ಬರುವಂಥ ರಂಗೋಲಿ ಎಲ್ಲ ಸೇವೆನೂ ಮಾಡಿಬಿಡುದು. ಯಾಕಂದ್ರೆ ದಿನನಿತ್ಯ ನಮಗೆ ಇಷ್ಟೆಲ್ಲ ರಂಗೋಲಿ ಸೇವೆ ಮಾಡಲಿಕ್ಕೆ ಟೈಮ ಇರಂಗಿಲ್ರಿ, ನಮ್ಮದೇ ಮುಗಿಯಂಗಿಲ್ರಿ. ನಮಗೆ ಇಪ್ಪತ್ನಾಲ್ಕು ತಾಸು ಯಾಕೆ ಮೂವತ್ತಾರು ತಾಸು ಕೊಟ್ಟರು ನಮ್ಮದು ನಮಗಾಗಿ ಮುಗಿಯಂಗೇ ಇಲ್ಲ. ಅಷ್ಟರೊಳಗೆ ಒಂದು ದೇವರಿಗೆ ಅರ್ಧ ಗಂಟೆ ಕೊಡೋಣ ಅಂತಂದ್ರೆ ಅದನ್ನೂ ಆಗಂಗಿಲ್ಲ ನೋಡ್ರಿ. ಅದಕ್ಕೆ ಏನು ಮಾಡೋಣ, ಏಕಾದಶಿ ಹದಿನೈದು ದಿವಸಕ್ಕೊಂದು ಏಕಾದಶಿಯನ್ನು ಸ್ವಲ್ಪ ನಾವು ಅವತ್ತು ಅಡುಗೆ ಅದು ಏನೂ ಇರಂಗಿಲ್ಲ, ಇನ್ನು ಒಂದು ಅರ್ಧ ಗಂಟೆ ದೇವರಿಗಾಗಿ ದೇವರ ನಾಮಸ್ಮರಣೆಯನ್ನು ಕೇಳ್ತಾ ರಂಗೋಲಿಯನ್ನು ಹಾಕೋಣಂತ. ರಂಗೋಲಿ ಅದ್ರ ಜೊತೆಗೆ ದೇವರ ನಾಮಸ್ಮರಣೆ ಕೇಳೋಣ್ರಿ.
ಏನ್ ಸವಿ ಆಹ ಏನ್ ಸವಿ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಜನರಿಗೆ ತಿಳಿಯದು ಇದರ್ ಮಹಿಮಾ, ಜನರಿಗೆ ತಿಳಿಯದು ಇದರ್ ಮಹಿಮಾ, ಘನ್ನ ಮಹಿಮ ವಿಷ್ಣು ಸಹಸ್ರನಾಮ. ಆಹ ಏನ್ ಸವಿ ಆಹ ಏನ್ ಸವಿ ಆಹ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಪ್ರಹ್ಲಾದ ಗೊಲಿದ ಹರಿನಾಮದಿಂದ ಅಲಲಲಲಲ ಧ್ರುವ ರಾಜೇಂದ್ರ. ಪ್ರಹ್ಲಾದ ಗೊಲಿದ ಹರಿನಾಮದಿಂದ ಅಲಲಲಲಲ ಧ್ರುವ ರಾಜೇಂದ್ರ. ಫಲ್ಗುಣಕ್ಕೆ ಫಲಿಸಿತು ಹೆಚ್ಚೆಂದು, ಫಲ್ಗುಣಕ್ಕೆ ಫಲಿಸಿತು ಹೆಚ್ಚೆಂದು, ರಾಮ್ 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 ಸರ್ವ ಜಗಕ್ಕೂ. ಆಹ ಏನ್ ಸವಿ ಆಹ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ರಕ್ಷಣೆಗೆ ಮಾಡುವುದು ಹರಿನಾಮ, ಮೋಕ್ಷ ಪದವಿ ಕೊಡುವುದು ನೇಮ. ರಕ್ಷಣೆಗೆ ಮಾಡುವುದು ಹರಿನಾಮ, ಮೋಕ್ಷ ಪದವಿ ಕೊಡುವುದು ನೇಮ. ಕೃಷ್ಣ ಕೃಷ್ಣ ಶ್ರೀ ಹರಿ ಸರ್ವೋತ್ತಮ, ಕೃಷ್ಣ ಕೃಷ್ಣ ಶ್ರೀ ಹರಿ ಸರ್ವೋತ್ತಮ, ಸಾಕ್ಷಾತ್ ಶ್ರೀ ಕೃಷ್ಣ ಪರಮಾತ್ಮ. ಆಹ ಏನ್ ಸವಿ ಆಹ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಅನ್ನಬೇಕು. ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಅನ್ನಬೇಕು. ವೇದಗಳು ಸಾರುತ್ತಿವೆ ಇವು ನಾಲ್ಕು, ವೇದಗಳು ಸಾರುತ್ತಿವೆ ಇವು ನಾಲ್ಕು, ಪುರಂದರ ವಿಠಲನೆ ಸರ್ವ ಜಗಕ್ಕೂ. ಆಹ ಏನ್ ಸವಿ ಆಹ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಜನರಿಗೆ ತಿಳಿಯದು ಇದರ್ ಮಹಿಮಾ, ಜನರಿಗೆ ತಿಳಿಯದು ಇದರ್ ಮಹಿಮಾ, ಘನ್ನ ಮಹಿಮ ವಿಷ್ಣು ಸಹಸ್ರನಾಮ. ಅಹ ಏನ್ ಸವಿ ಆಹ ಏನ್ ಸವಿ ಆಹ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ, ಮನಸ್ಸು ತೃಪ್ತಿಯಾಗದು ಪ್ರೇಮ, ಮನಸ್ಸು ತೃಪ್ತಿಯಾಗದು ಪ್ರೇಮ.
ಕೇಳಿದ್ರಲ್ಲ? ಏನೋ ಒಂದು ಏಕಾದಶಿ ದಿವಸ ದೇವರ ನಾಮ ಕೇಳಿದ್ರೆ ಅದೇನೋ ಖುಷಿ ನೋಡ್ರಿ. ಮತ್ತು ಏಕಾದಶಿ ದಿವಸ ನಾವು ದೇವರ ನಾಮಸ್ಮರಣೆ ಮಾಡೋದ್ರಿಂದ ಫಲ ಜಾಸ್ತಿ ರೀ, ಮತ್ತು ಮನಸ್ಸಿಗೆ ತೃಪ್ತಿ. ಯಾಕೆ ಅಂತಂದ್ರೆ ಉಪವಾಸ ಇರ್ತೀವಲ್ರಿ, ಏನೋ ಒಂದು ಮನಸ್ಸಿಗೆ ನೆಮ್ಮದಿ ಇರ್ತದ, ಯಾವುದೋ ತಿನ್ಬೇಕನ್ನೋ ಹಂಬಲ ಇರಂಗಿಲ್ಲ. ನಾವು ಯಾವಾಗ ನಮಗೆ ತಿನ್ಬೇಕು ಉಣ್ಬೇಕು ಅಂತ ಅನಿಸ್ತದ ಗೊತ್ತೇನ್ರಿ? ನಾವು ದೇವರ ಸ್ತೋತ್ರಗಳನ್ನು ದೇವರ ನಾಮಸ್ಮರಣೆಯನ್ನು ಮಾಡ್ಲಾರ್ದೆ ಬರೇ ಉಪವಾಸ ಮಾಡೀನಿ ಉಪವಾಸ ಮಾಡೀನಿ ಅಂತೀವಿ ನೋಡ್ರಿ, ಅವಾಗ ತಿನ್ಬೇಕನ್ನಿಸ್ತದ್ರಿ. ನೀವೇನ್ರ ಸ್ತೋತ್ರಗಳನ್ನು ದೇವರ ನಾಮವನ್ನು ಕೇಳಿದ್ರಿ ಅಂತಂದ್ರೆ ಅದ್ರ ಕಡೆ ಒಟ್ಟ ಲಕ್ಷ್ಯ ಹೋಗಂಗಿಲ್ರಿ. ನಮ್ಮ ಮುಂದೆ ಪಂಚಪಕ್ವಾನ ಇಟ್ಟರು ಒಂಚೂರು ತಿನ್ಬೇಕನ್ಸಂಗಿಲ್ಲ ನೋಡ್ರಿ. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡ್ರಿ, ಆದ್ರೆ ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ಮಾಡ್ರಿ. ಈಗ ನನಗೊಂದು ದೇವ್ರ ನಾಮ ನೆನಪು ಬರ್ಲಿಕತ್ತದ, ಹೇಳ್ರಿ. ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೆಂದರಿಯಲಾಗದು ಗೋವ ಕಾಯುವ ಗೊಲ್ಲನಂತೆ, ದೇವಲೋಕದ ಪಾರಿಜಾತವು ಹೂವ ಸತಿಗೆ ತಂದನಂತೆ, ಆವ ಕುಲವೋ ಗೋಕುಲದಲ್ಲಿ ಪುಟ್ಟಿದನಂತೆ ಗೋಗಳನ್ನು ಕಾಯ್ದನಂತೆ, ಗೋಕುಲದಲ್ಲಿ ಹುಟ್ಟಿದನಂತೆ ಗೋಗಳನ್ನು ಕಾಯ್ದನಂತೆ, ಕೊಳಲನೂದಿ ಮೃಗ ಪಕ್ಷಿಗಳ ಮರಳು ಮಾಡಿದನಂತೆ, ತರಳತನದಿ ವರಳನೆ ಕಹಿ ಮರವ ಮುರಿದು ಮತ್ತೆ ಹಾರಿ ತೆರೆದು ಬಾಯಿಯೊಳಗಿರೆಳು ಲೋಕವ ಇರಿಸಿ ತಾಯಿಗೆ ತೋರ್ದನಂತೆ ಆವ ಕುಲವೋ. ಗೊಲ್ಲತಿಯರ ಮನೆಗೆ ಪೊಕ್ಕು ಕಳ್ಳತನವ ಮಾಡಿದನಂತೆ, ಗೊಲ್ಲತಿಯರ ಮನೆಗೆ ಪೊಕ್ಕು ಕಳ್ಳತನವ ಮಾಡಿದನಂತೆ, ಒಲ್ಲದ ಪೂತನಿಯ ವಿಷವನುಂಡು ಮೆಲ್ಲನೆ ತೃಣನ ಕೊಂದನಂತೆ, ಪಕ್ಷಿ ತನ್ನ ವಾಹನವಂತೆ ಹಾವು ತನ್ನ ಹಾಸಿಗೆಯಂತೆ, ಮುಕ್ಕಣ್ಣ ತನ್ನ ಮೊಮ್ಮಗನಂತೆ ಮುದ್ದು ಮುಖದ ಚಲ್ವನಂತೆ ಆವ ಕುಲವೋ ಆವ ಕುಲವೋ ರಂಗ ಅರಿಯಲಾಗದು. ಕರಡಿ ಮಗಳ ತಂದನಂತೆ ಶರದಿ ಮಗಳು ಮಡದಿಯಂತೆ, ಕರಡಿ ಮಗಳ ತಂದನಂತೆ ಶರದಿ ಮಗಳು ಮಡದಿಯಂತೆ, ಧರಣಿಯನ್ನು ಬೆಡಿದನಂತೆ ಇರೆಳು ಲೋಕದ ಒಡೆಯನಂತೆ, ಹಡಗಿನಿಂದಲೇ ಬಂದನಂತೆ ಕಡಲ ದಡೆಯಲಿ ನಿಂದನಂತೆ ಆವ ಕುಲವೋ ಆವ ಕುಲವೋ ರಂಗ ಅರಿಯಲಾಗದು. ಕರಡಿ ಮಗಳ ತಂದನಂತೆ ಶರದಿ ಮಗಳು ಮಡದಿಯಂತೆ, ಕರಡಿ ಮಗಳ ತಂದನಂತೆ ಶರದಿ ಮಗಳು ಮಡದಿಯಂತೆ, ಧರಣಿಯನ್ನು ಬೆಡಿದನಂತೆ ಇರೆಳು ಲೋಕದ ಒಡೆಯನಂತೆ, ಹಡಗಿನಿಂದಲೇ ಬಂದನಂತೆ ಕಡಲ ದಡೆಯಲಿ ನಿಂದನಂತೆ, ಒಡನೆ ಮಾಧ್ವರಿಗೊಲಿದನಂತೆ ಒಡೆಯ ಹಯವದನಂತೆ, ಒಡನೆ ಮಾಧ್ವರಿಗೊಲಿದನಂತೆ ಒಡೆಯ ಹಯವದನಂತೆ ಆವ ಕುಲವೋ ಆವ ಕುಲವೋ ರಂಗ ಅರಿಯಲಾಗದು.